ಸಂದರ್ಭದಲ್ಲಿ ನಮ್ಮ ದೇಶದ ರಕ್ಷಣಾ ಮಂತ್ರಿ ನಿರ್ಮಲಾ ಸೀತಾರಾಮನ್ ಬರ್ತಾರೆ ಅಂತಕ್ಕಂಥ ನಾಡಿದ್ದು ಇಪ್ಪತ್ತಾರನೇ ತಾರೀಕು ಸುದ್ದಿ ಇದೆ. ಇವತ್ತು ನಾನು ಮೀನುಗಾರರ ಪರವಾಗಿ ಮಾತಾಡಬೇಕಾಗ್ತದೆ. ಐವತ್ತು ಸಾವಿರ ಮೀನುಗಾರರು ಬೀದಿಗಿಳಿದ್ರು, ರಸ್ತೆಗೆ ಬಂದರು. ನಮ್ಮ ಏಳು ಜನ ಮೀನುಗಾರರು ಯಾರು ಕಾಣೆಯಾಗಿದ್ದಾರೆ, ನಮ್ಮ ದೋಣಿ ಏನು ಕಾಣೆಯಾಗಿದೆ, ಅದನ್ನು ಪತ್ತೆ ಮಾಡ್ರಿ ಅಂತ ಕೇಂದ್ರ ಸರ್ಕಾರವನ್ನು, ವಿಶೇಷವಾಗಿ ನೇವಿಯವರನ್ನ ನಾವು ಪರಿಪರಿಯಾಗಿ ಕೇಳ್ಕೊಂಡ್ವಿ. ಶೋಭಾ ಕರಂದ್ಲಾಜೆ ಇಲ್ಲ ನಿರ್ಮಲಾ ಸೀತಾರಾಮನ್ ಹತ್ರ ನಿಯೋಗ ಹೋದರು. ರಘುಪತಿ ಭಟ್ರು ಕೂಡ ಮೀನುಗಾರರನ್ನು ಕರ್ಕೊಂಡೋಗಿ ನಿರ್ಮಲಾ ಸೀತಾರಾಮನ್ ಹತ್ರ ನಿಯೋಗ ಹೋದರು. ಮೂರು ತಿಂಗಳಾಗ್ತಾ ಬಂದಿದೆ, ಅವ್ರು ಬದುಕಿದಾರೋ ಸತ್ತಿದ್ದಾರೋ ಎಲ್ಲಿದೆ ಬೋಟು ಅಂತ ಪತ್ತೆ ಮಾಡಲಿಕ್ಕೆ ನೇವಿಯವರ ಹತ್ರ ಆಗಿಲ್ಲ ಅಂತ ಆದ್ರೆ ನನಗೊಂದು ಸಂಶಯ ಬರ್ತಿದೆ, ಇಲ್ಲಿ ನೇವಿಯವರ ಕೈವಾಡವೇ ಇದೆ ಅಂತಕ್ಕಂಥ ಸಂಶಯ ಬರ್ತಾ ಇದೆ. ಯಾಕಂದ್ರೆ ಆ ದಿವಸ ಹದಿನೈದನೇ ತಾರೀಕು ಬೆಳಿಗ್ಗೆ ನೇವಿಯವರು ಎನ್ಕ್ವೈರಿ ಮಾಡಿದ್ದಾರೆ. ನಮ್ದೊಂದು ಶಿಪ್ ಹೋಗುವಾಗ ಯಾವುದಾದ್ರೂ ಒಂದು ಬೋಟಿಗೆ ಅವಘಡ ಆಗಿದೆಯಾ ಅಂತಕ್ಕಂಥ ಒಂದು ಎನ್ಕ್ವೈರಿಯನ್ನು, ತನಿಖೆಯನ್ನ ಮಾಡಿದ್ದಾರೆ. ಇವತ್ತು ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ನೇವಿ ಶಿಪ್ಪೇ ನಮ್ಮ ಬೋಟನ್ನ ಹೊಡೆದು ಆಕ್ಸಿಡೆಂಟ್ ಮಾಡಿ ಅವರನ್ನ ಹಿಟ್ ಅಂಡ್ ರನ್ ಕೇಸ್ ಆಗಿದೆ ಅಂತಕ್ಕಂಥ ಸಂಶಯ ಬರುತ್ತೆ. ಆದರೂ ನೇವಿಯವರು ಹುಡುಕುವ ನಾಟಕವನ್ನು ಕೂಡ ಮಾಡಿದರು. ನಮ್ಮ ಹಾರೈಕೆ, ನಮ್ಮ ಪ್ರಾರ್ಥನೆ, ಆ ಮೀನುಗಾರರು ಇನ್ನೂ ಜೀವಂತವಾಗಿ ಇದ್ದಾರೆ, ಅವ್ರು ಇನ್ನೂ ಕೂಡ ನಮಗೆ ಸಿಗ್ತಾರೆ ಅಂತಕ್ಕಂಥ ಹಾರೈಕೆ ಇದೆ. ಅವರ ಕುಟುಂಬದ ಸದಸ್ಯರ ಪಾಡು ಏನಂತಕ್ಕಂಥದ್ದನ್ನು ಕೂಡ ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಇನ್ನೊಂದು ಕಡೆಯಲ್ಲಿ ನಮಗೆ ಸಂಶಯ ಬರುತ್ತೆ, ನೇವಿಯವರೇ ಆ ಕು ಆ ಕುಕೃತ್ಯವನ್ನ ಮಾಡಿ ಅದನ್ನು ಮುಚ್ಚಿ ಹಾಕುವಂತ ಪ್ರಯತ್ನವನ್ನ ಚುನಾವಣೆಯವರೆಗೆ ಒಮ್ಮೆ ಹೇಳಿದ್ರು ದೋಣಿ ಸಿಕ್ಕಿದೆ ಎಂಬತಕ್ಕಂಥ ಮಾತನ್ನು ಹೇಳಿದರು, ಮತ್ತೆ ಹೇಳಿದ್ರು ಅದು ದೋಣಿಯಲ್ಲ ಅದು ಬಂಡೆಕಲ್ಲು ಅಂತ. ನೇವಿಯವರಿಗೆ ದೋಣಿ ಯಾವುದು ಬಂಡೆಕಲ್ಲು ಯಾವುದು ಅಂತ ಗೊತ್ತಾಗುವುದಿಲ್ಲ ಅಂತ ಆದ್ರೆ ಇವತ್ತಿನ ತಂತ್ರಜ್ಞಾನದಲ್ಲಿ ನಾವು ಅಷ್ಟೊಂದು ಹಿನ್ನಡೆಯನ್ನ ಸಾಧಿಸಿದ್ದೇವೆ ಎಂಬತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಮನ್ ಮತ್ತು ಶೋಭಾ ಕರಂದ್ಲಾಜೆ ಈ ಏಳು ಮೀನುಗಾರರು ನಾಪತ್ತೆಯಾದ ಪ್ರಕರಣದಲ್ಲಿ ಸಂಪೂರ್ಣ ವೈಫಲ್ಯವನ್ನ ಹೊಂದಿದ್ದಾರೆ ಮತ್ತು ಮೀನುಗಾರರಿಗೆ ದ್ರೋಹವನ್ನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಗಂಭೀರ ಆರೋಪವನ್ನ ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಯೋಜನೆಗಳು ಕೇಂದ್ರ ಸರ್ಕಾರದಲ್ಲಿ ಕಳೆದ ಐದು ವರ್ಷದಲ್ಲಿ ಆಗಿಲ್ಲ. ರಾಜ್ಯದಲ್ಲಿ ಡೀಸೆಲ್ ಸಬ್ಸಿಡಿ ಕೊಡ್ತಿದ್ದೇವೆ, ರಾಜ್ಯದಲ್ಲಿ ಸೀಮೆಎಣ್ಣೆ ಕೊಡ್ತಿದ್ದೇವೆ. ಕೇಂದ್ರದವರು ಒಂದು ಚಿಕ್ಕಾಸು ಪೈಸೆ ಡೀಸೆಲ್ ಸಬ್ಸಿಡಿ ಕೊಟ್ಟಿಲ್ಲ, ಒಂದು ಲೀಟರ್ ಸೀಮೆಎಣ್ಣೆಯನ್ನ ನಮ್ಮ ಮೀನುಗಾರರಿಗೆ ಕೊಟ್ಟಿಲ್ಲ. ಅದನ್ನು ಪಡೆಯುವಲ್ಲಿ ನಮ್ಮ ಕರಾವಳಿಯ ಲೋಕಸಭಾ ಸದಸ್ಯರುಗಳು ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಅನಂತಕುಮಾರ್ ಹೆಗಡೆ ಇರ್ಬೋದು, ಶೋಭಾ ಕರಂದ್ಲಾಜೆ ಅವರು ಸಂಪೂರ್ಣವಾಗಿ ಮೀನುಗಾರರಿಗೆ ನ್ಯಾಯ ಒದಗಿಸುವಲ್ಲಿ ವಿಫಲರಾಗಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕೇಂದ್ರ ಸರ್ಕಾರ, ಮನಮೋಹನ್ ಸಿಂಗ್ ಇರುವಂತಹ ಸರ್ಕಾರದಲ್ಲಿ ಮೀನುಗಾರರ ಬೃಹತ್ ಯೋಜನೆಗಳಿಗೆ ಎಪ್ಪತ್ತೈದು ಪರ್ಸೆಂಟ್ ಅನುದಾನವನ್ನ ಕೊಡ್ತಾ ಇದ್ರೆ, ಈಗಿನ ಎನ್ ಡಿ ಎ ಸರ್ಕಾರ ಅದನ್ನು ಐವತ್ತು ಪರ್ಸೆಂಟ್ ಇಳಿಸಿ ಪುನಃ ಅದಕ್ಕೆ ಕ್ಯಾಪ್ ಅನ್ನು ಹಾಕಿದ್ರು. ಏಳುವರೆ ಕೋಟಿಗಿಂತ ಹೆಚ್ಚು ಒಂದು ಯೋಜನೆಗೆ ಕೊಡುವುದಿಲ್ಲ ಅಂತ ಹೇಳಿ ಇವತ್ತು ಅಂಥ ರೀತಿಯಲ್ಲಿ ಮೀನುಗಾರರಿಗೆ ತೊಂದರೆ ಆಗುವಂತ ರೀತಿಯಲ್ಲಿ, ಮೀನುಗಾರರ ಒಂದು ಇನ್ಫ್ರಾಸ್ಟ್ರಕ್ಚರ್ಗೆ ತೊಂದರೆ ಆಗುವಂತ ರೀತಿಯಲ್ಲಿ ಕೇಂದ್ರ ಸರ್ಕಾರ ನಡೆದಿದೆ.
ಇವತ್ತು ನಾನು ಮೀನುಗಾರಿಕಾ ಮಂತ್ರಿಯಾಗಿದ್ದಾಗ ಸಮುದ್ರದಲ್ಲಿ ಯಾರಾದರೂ ತೀರಿ ಹೋದಾಗ ನಾನು ಭಟ್ಕಳಕ್ಕೆ ಹೋಗಿದ್ದೆ. ಅಲ್ಲಿ ಸುಮಾರು ಎಂಟು ತಾಸು ನೀರಿನಲ್ಲಿ ಹೋರಾಟ ಮಾಡಿ ಎಂಟು ಮೀನುಗಾರರು ಮುಳುಗುವಂಥ ಸಂದರ್ಭದಲ್ಲಿ ಒಬ್ಬ ಮುಳುಗಿ ತೀರಿ ಹೋಗುವಂಥ ಸಂದರ್ಭದಲ್ಲಿ ಏಳು ಜನ ಮಾತ್ರ ಜೀವಂತವಾಗಿ ಅವರನ್ನು ಬದುಕಿಸುವಂಥ ಕೆಲಸ ಆದಂಥ ಸಂದರ್ಭದಲ್ಲಿ ನಾನು ಭಟ್ಕಳಕ್ಕೆ ಹೋದಾಗ, ನಾನಾಗ ಮೀನುಗಾರಿಕಾ ಮಂತ್ರಿ ಇದ್ದೆ. ಅಲ್ಲಿ ಆ ಒಂದು ತೀರಿ ಹೋದವರ ತಂದೆ ತಾಯಿ ಮತ್ತು ಹೆಂಡತಿ ಮಕ್ಕಳನ್ನು ನೋಡಿದಾಗ ಎಂಥ ಒಂದು ಕಷ್ಟದಲ್ಲಿದ್ದಾರೆ, ಎಂಥ ಬಡತನದಲ್ಲಿದ್ದಾರೆ ಅಂತ ನೋಡಿದಾಗ ನಾನು ಭಟ್ಕಳದಿಂದಲೇ ಫೋನ್ ಮಾಡಿ ನಮ್ಮ ನಿರ್ದೇಶಕರಿಗೆ ಸೂಚನೆ ಕೊಟ್ಟೆ. ಎರಡು ಲಕ್ಷ ಇದ್ದಂಥ ಪರಿಹಾರವನ್ನು ಐದು ಲಕ್ಷಕ್ಕೆ ಏರಿಸಬೇಕು ಅಂತ ಸೂಚನೆಯನ್ನು ಕೊಟ್ಟು ಇವತ್ತು ಅದನ್ನು ಮತ್ತೆ ಅದರ ನಂತರ ಆರು ಲಕ್ಷ ಮಾಡಿದೆ. ಎರಡು ಲಕ್ಷ ಇದ್ದದ್ದನ್ನು ಆರು ಲಕ್ಷ ಮಾಡಿದೆ. ಆದರೆ ಕೇಂದ್ರ ಸರ್ಕಾರ ಸಮುದ್ರದಲ್ಲಿ ತೀರಿ ಹೋದಂಥ ಮೀನುಗಾರರಿಗೆ ಐದು ವರ್ಷದ ಕೆಳಗೆ ಕೂಡ ಬರೀ ಎರಡು ಲಕ್ಷ, ಇವತ್ತಿಗೂ ಕೂಡ ಬರೀ ಎರಡು ಲಕ್ಷ, ಒಂದು ರೂಪಾಯಿ ಏರಿಸುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿಲ್ಲ. ಇದು ಕೂಡ ಮೀನುಗಾರರಿಗೆ ಬಗೆದಂಥ ಅಭ್ಯರ್ಥಿಯಾಗಿ ಜೆ ಡಿ ಎಸ್ ಚಿಹ್ನೆಯಲ್ಲಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇದಕ್ಕಿಂತ ಒಂದು ಶಬ್ದ ಹೆಚ್ಚು ಹೇಳುವುದಿಲ್ಲ, ಒಂದು ಶಬ್ದ ಕಡಿಮೆ ಹೇಳುವುದಿಲ್ಲ. I repeat, Congress J D S ಜಂಟಿ ಅಭ್ಯರ್ಥಿಯಾಗಿ ಮೈತ್ರಿ ಧರ್ಮದ ಪ್ರಕಾರ ಈ ಸೀಟು ಜೆ ಡಿ ಎಸ್ಗೆ ಹೋಗಿರೋದ್ರಿಂದ ಜೆ ಡಿ ಎಸ್ ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ.
ನಾಳೆ ನಾಮಪತ್ರದಲ್ಲಿ ಪ್ರತಿನಿಧಿಸುವ ಪಕ್ಷ ಅಂತ ಕೇಳಿದಾಗ ಅದರಲ್ಲಿ ಏನು ಬರೀತೀರಿ ಕಾಲಮಲ್ಲಿ?
ಏನು
ನಾಳೆ ಪ್ರತಿನಿಧಿಸುವ ಪಕ್ಷ
ಏ ಬಿ ಫಾರ್ಮ್ ನಾವು ಜೆ ಡಿ ಎಸ್ಗೆ ಬಿ ಫಾರ್ಮ್ ಕೊಡ್ಬೇಕಲ್ಲ.
ಸದಸ್ಯತ್ವ ಆಗದೆ
ಹಾಗಾದ್ರೆ ಜೆ ಡಿ ಎಸ್,
ಹಾ
ಸದಸ್ಯತ್ವ ಆಗದೆ ಬಿ ಫಾರ್ಮ್ ಹೇಗೆ ಕೊಡ್ತಾರೆ ಸರ್?
ಹಾಗಾದ್ರೆ ಜೆ ಡಿ ಎಸ್.
ಏನು
ಸದಸ್ಯತ್ವ ಆಗದೆ ಬಿ ಫಾರ್ಮ್ ಹೇಗೆ ಸಿಗತ್ತೆ?
ಅದೆಲ್ಲ ತಾಂತ್ರಿಕ ವಿಚಾರಗಳು. ಅದರ ತಾಂತ್ರಿಕದ ಬಗ್ಗೆ ನಾವು ಯೋಚನೆ ಮಾಡೋದು ಬೇಡ. ಇವತ್ತು ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ ಒಟ್ಟಾಗಿ ಈ ಚುನಾವಣೆಯನ್ನ ಗೆಲ್ಲುವ ಬಗ್ಗೆ ನಾವು ಯೋಚನೆ ಮಾಡೋಣ. ತಾಂತ್ರಿಕ ವಿಚಾರ ಮಾತಾಡ್ಕೊಂಡ್ರೆ ಏನಾಗ್ತದೆ?